Hi hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ಸರ್ಕಲ್ ಅಂಬ್ರೆಲಾ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಲಾಸ್ಟು ಶಾರ್ಟಲ್ಲಿ ಮಿಶೋಯಿಂದ ಒಂದು ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ. ಅದೇ ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಫುಲ್ ಸರ್ಕಲ್ ಅಂಬ್ರೆಲಾ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮ್ಮ ಪ್ರಶ್ನೆಗಳಿಗೆ ಆನ್ಸರನ್ನು ಕೊಡ್ತೀನಿ. ನಾನಿಲ್ಲಿ ಲೈನಿಂಗ್ ಮೇಲೆ ಬಾಡಿ ಪಾರ್ಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬೇಕಾಗಿರೋ ಬಾಡಿ ಪಾರ್ಟ್ ಲೆಂತ್ ಬಂದು 14 ಇಂಚಸ್ಸು. ನಾನು ಅದಕ್ಕೋಸ್ಕರ 1 ಇಂಚನ್ನು ಆ್ಯಡ್ ಮಾಡಿಕೊಂಡು 15 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫುಲ್ ಶೋಲ್ಡರ್ನ ಬಂದು 7 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಮ್ ಡೌನ್ಗೋಸ್ಕರ ನಾನು ಇಲ್ಲಿ 6 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಟ್ರೈಟ್ ಲೈನ್ ಬರೋದಕ್ಕೋಸ್ಕರ ನಾನು ಮೇಲೆ ಏನು ಶೋಲ್ಡರ್ 7 ಇಂಚಸ್ ತೊಗೊಂಡಿದ್ನೋ ಅದನ್ನು ಇಲ್ಲಿ ಸೇಮ್ ಅದೇ ರೀತಿ ಕೆಳಗಡೆನೂ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. 6 ಇಂಚಸ್ಗೆ ಇನ್ನೊಂದು ಹತ್ರ ಈ ರೀತಿ ಮಾರ್ಕ್ ಮಾಡಿಕೊಂಡು ಎಲ್ ಶೇಪಲ್ಲಿ ನಾವು ಆರ್ಮೋಲ್ ಡೌನಿಂಗೋಸ್ಕರ ಎಲ್ ಶೇಪನ್ನು ಈ ರೀತಿ ಡ್ರಾ ಮಾಡ್ಕೋಬೇಕು. ಈ ರೀತಿ ಎಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡ್ಮೇಲೆ ನಾನು ಚೆಸ್ಟ್ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಚೆಸ್ಟ್ ಬಂದು 38 ಇದೆ. ನಾನು 38ಗೆ 1 ಇಂಚಿನ ಲೂಸಿಂಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ ಮತ್ತು 1.5 ಇಂಚನ್ನು ಸೀವಿಂಗ್ ಅಲೋನ್ಸ್ಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾರಾದರೂ ಟೈಟ್ ಫಿಟ್ಟಿಂಗ್ ಇಷ್ಟಪಡದೇ ಇರೋರು ಲೂಸಿಂಗೋಸ್ಕರ 2 ಇಂಚಸ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಇಂಚಿನ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ವೇಸ್ಟ್ ಬಂದು 34 ಇಂಚ್ ಇದೆ. ನಾನು 1 ಇಂಚು ಲೂಸಿಂಗೋಸ್ಕರ ಮತ್ತು 1.5 ಇಂಚು ಸೀವಿಂಗ್ ಅಲೋನ್ಸ್ಗೋಸ್ಕರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 38ಗೆ 1 ಇಂಚಿನ ಆ್ಯಡ್ ಮಾಡಿಕೊಂಡ್ರು 39 ಆಗುತ್ತೆ. ಈ 39ನ್ನು 4 ಪಾರ್ಟ್ಸಾಗಿ ಡಿವೈಡ್ ಮಾಡಿಕೊಂಡಾಗ ನಮಗೆ ಮಾಡಿದಾಗ ಅದರಲ್ಲಿ ಒಂದನೇ ಭಾಗ ಎಷ್ಟು ಬರುತ್ತೋ ಅಷ್ಟನ್ನು ನಾವು ಚೆಸ್ಟ್ ಮಾರ್ಕಾಗಿ ಮಾರ್ಕ್ ಮಾಡ್ಕೋಬೇಕು. 39ನ್ನು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 9.75 ಬರುತ್ತೆ. 75ಗೆ ಮಾರ್ಕ್ ಮಾಡಿಕೊಂಡು ಮತ್ತು ಸೀವಿಂಗ್ ಅಲವೆನ್ಸ್ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 34ಗೆ 1 ಇಂಚಿನ ಆ್ಯಡ್ ಮಾಡಿದಾಗ 35 ಆಗುತ್ತೆ. 35ನ 4 ಭಾಗಗಳಾಗಿ ಡಿವೈಡ್ ಮಾಡಿದಾಗ ಅದರಲ್ಲಿ ಒಂದನೇ ಭಾಗ ಬಂದು 8.75 ಆಗುತ್ತೆ. ಅದನ್ನು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ 1.5 ಇಂಚು ಸೀವಿಂಗ್ ಅಲೋವೆನ್ಸ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಸಪೋಸ್ ಇಲ್ಲಿ ನಿಮಗೆ ವೇಸ್ಟ್ ಲೈನ್ ಬಂದು 36 ಬಂದಿದ್ದರೆ ಅದಕ್ಕೂ ಕೂಡ ನಾವು ಲೂಸಿಂಗ್ನ ಆ್ಯಡ್ 1 ಇಂಚಿನ ಲೂಸಿಂಗ್ನ ಆ್ಯಡ್ ಮಾಡಿಕೊಂಡು 37 ಬರುತ್ತೆ. ಅದನ್ನು 4 ಪಾರ್ಟ್ಸಾಗಿ ಡಿವೈಡ್ ಮಾಡಿಕೊಂಡು ಅದರಲ್ಲಿ ಒಂದನೇ ಪಾರ್ಟ್ ಎಷ್ಟು ಬಂದಿರುತ್ತೋ ಅಷ್ಟನ್ನು ನಾವು ವೇಸ್ಟ್ ಲೈನ್ ಆಗಿ ತಗೋಬೇಕು. ಅರ್ಥ ಆಗ್ತಿದೆಯಾ ಅಂದ್ಕೊಳ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ.
ಮತ್ತು ನಾನಿಲ್ಲಿ ಆರ್ಮೋಲ್ ರೌಂಡಿಂಗೋಸ್ಕರ ನಾನು 1 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು 6 ಇಂಚಸ್ಗೆ ಆರ್ಮೋಲ್ ಡೌನ್ ತೊಗೊಂಡಿದ್ವು ಅದನ್ನು ಮಿಡಿಲ್ ಪಾಯಿಂಟ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕರ್ವ್ ಸ್ಕೇಲನ್ನು ಯೂಸ್ ಮಾಡ್ಕೊಂಡು ಈ ರೀತಿ ಆ 3 ಲೈನ್ಸ್ನ ನಾವು ಈ ರೀತಿ ಟಚ್ ಆಗೋ ಥರ ಮಾರ್ಕ್ ಮಾಡ್ಕೋಬೇಕು. ಈ ಸ್ಕೇಲ್ ಬಂದು ಅಮೆಝನ್ನು, ಫ್ಲಿಪ್ಕಾರ್ಟು, ಮಿಶೋಲ್ಲಿ ಅವೈಲೇಬಲ್ ಇದೆ. ಹೊಸ್ದಾಗಿ ಯಾರಾದರೂ ಸ್ಟಿಚಿಂಗನ್ನು ಕಲಿತಾ ಇರೋರು ಈ ಸ್ಕೇಲನ್ನು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ಆಗುತ್ತೆ ನಿಮ್ಗೆ ಆರ್ಮೋಲ್ ರೌಂಡ್ ಡ್ರಾ ಮಾಡ್ಕೊಳ್ಳೋದಕ್ಕೋಸ್ಕರ. ಮತ್ತು ಎಕ್ಸ್ಟ್ರಾ ನಾನು ಹಾಫ್ ಇಂಚಿಗೆ ಏನು ಸ್ಟಿಚಿಂಗ್ ಮಾಡ್ತೀವೋ ನಾವು ಆ ಮಾರ್ಜಿನ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನನಗೆ ಬೇಕಾಗಿರೋ ಆರ್ಮೋಲ್ ರೌಂಡಿಂಗ್ ಬಂದು 8.5 ಇಂಚಸ್ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕಡಿಮೆ ಬಂದಿರೋದ್ರಿಂದ ನಾನು ಇನ್ನೂ ಸ್ವಲ್ಪ ಕೆಳಗಡೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತೆ ಸೆಂಟ್ರಲ್ಲಿ ನಾನು 1 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಮಿಡಲಲ್ಲಿ ಈ ರೀತಿ ಒಂದು ಪಾಯಿಂಟ್ಗೆ ಮಾರ್ಕ್ ಮಾಡಿಕೊಂಡು ನಾನು ಮತ್ತೆ ಆರ್ಮೋಲ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆರ್ಮೋಲ್ ರೌಂಡಿಂಗ್ ಇಷ್ಟೇ ಬರುತ್ತೆ ಅಂತ ನಾನು ಮಾರ್ಕ್ ಮಾಡ್ಕೊಳ್ಳೋದಿಲ್ಲ. ಒಂದು ವೇಳೆ ಹೆಚ್ಚು ಕಡಿಮೆ ಬಂದರೆ ನಾನು ಈ ರೀತಿ ಕೆಳಗೆ ಮತ್ತು ಮೇಲುಗಡೆಗೆ ಲೈನ್ಸನ್ನು ಹಾಕ್ಕೊಂಡು ಮತ್ತೆ ಹೊಸದಾಗಿ ಡ್ರಾ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಈಗ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ ನನಗೆ 8.5 ಬಂದಿದೆಯೋ. ಕರೆಕ್ಟಾಗಿ ನನಗೀಗ 8.5 ಬಂದಿದೆ. ಮತ್ತು ನಾನು ನೆಕ್ ಬಿಡ್ತುಗೋಸ್ಕರ ನಾನು 3 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ರಿಮೈನಿಂಗ್ ಇರೋ ಇದನ್ನು ನಾನು ಶೋಲ್ಡರ್ ಆಗಿ ತಗೊಳ್ತಾ ಇದ್ದೀನಿ. ನೋಡಿ, 3 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೆಕ್ಕು ಡೀಪು ಬಂದು ನಾನು ಇಲ್ಲಿ 6.5 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ವಿ ಶೇಪನ್ನು ಡ್ರಾ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನಾನು ನೆಕ್ ಪ್ಯಾಟ್ರನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೀವಿಂಗ್ ಅಲವೆನ್ಸಸ್ಗೋಸ್ಕರ ನಾವು ಏನು 1.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿದ್ದು ಅದನ್ನೇ ಈ ರೀತಿ ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಟಕ್ಸ್ಗೋಸ್ಕರ ನಾನು ಮಿಡ್ಡಲಲ್ಲಿ 4 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಟಕ್ಸ್ ಲೆಂತ್ ಬಂದು ನಾನು 5 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸೀವಿಂಗ್ ಅಲವೆನ್ಸಸ್ ಸೈಡ್ ಬಂದು ನಾನು 3/4 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆ ಟಕ್ಸ್ ಪಾಯಿಂಟ್ ಹತ್ರ ಏನಿದೆಯೋ ಅಲ್ಲಿಂದ ನಾನು ಈ ರೀತಿ ಕ್ರಾಸಾಗಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗೇನು ನಾವು ಈ ರೀತಿ ಡ್ರಾ ಮಾಡಿದ್ದೀವೋ ಅದರ ಪ್ರಕಾರ ಕಟಿಂಗ್ ಮಾಡ್ಕೋಬೇಕು. ನಾವೇನು ಡಾಟ್ಸ್ಗೋಸ್ಕರ ಮಾರ್ಕ್ ಮಾಡಿದ್ವೋ ಅಲ್ಲಿ ಸಣ್ಣದಾಗಿ ಒಂದು ಕಟ್ಟನ್ನು ಇಟ್ಕೋಬೇಕು. ಮತ್ತು ಸೇವಿಂಗ್ ಅಲೋನ್ಸ್ಗೋಸ್ಕರ ಎಲ್ಲಿ ನಾವು ಮಾರ್ಕ್ ಮಾಡಿದ್ವೋ ಅಲ್ಲಿ ಕೂಡ ಒಂದು ಸ್ಮಾಲ್ ಕಟ್ಟನ್ನು ಇಟ್ಕೋಬೇಕು. ಮತ್ತು ನೆಕ್ ಹತ್ರ ಕೂಡ ನಾನು ಸ್ಮಾಲ್ ಕಟ್ಟನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ನ ಈ ರೀತಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಮಾಡ್ಕೊಂಡ್ಮೇಲೆ ನಾವು ನೆಕ್ಗಳನ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದು ಬ್ಯಾಕ್ ಪಾರ್ಟು ಮತ್ತು ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಲ್ಲಿ ಆರ್ಮೋಲ್ ಶೇಪನ್ನು ನಾವು ತೆಗಿಬೇಕು. ನೋಡಿ, ಈ ರೀತಿ ಹಾಫ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪಾರ್ಟಲ್ಲಿ ನಾವು ಆರ್ಮೋಲ್ ರೌಂಡಿಂಗಲ್ಲಿ ಶೇಪನ್ನು ತೆಗಿಬೇಕು. ಇದು ಬ್ಲೌಸಸ್ಸು ಮತ್ತು ಡ್ರೆಸ್ಸಸ್ಗೆ ಕಂಪಲ್ಸರಿ ಇದನ್ನು ನಾವು ಈ ರೀತಿ ಆರ್ಮೋಲ್ ಶೇಪನ್ನು ತೆಗಿಬೇಕು.
ನೋಡಿ, ಮತ್ತು ನಾನು ಕ್ಯಾನ್ವಾಸ್ ಪೇಪರನ್ನು ಯೂಸ್ ಮಾಡ್ಕೊಂಡು ಇಲ್ಲಿ ನೆಕ್ ಪ್ಯಾಟ್ರನನ್ನು ಡ್ರಾ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವೀಟ್ ಆರ್ಟ್ ನೆಕ್ ಪ್ಯಾಟ್ರನನ್ನು ಡ್ರಾ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾವು ಕ್ಯಾನ್ವಾಸ್ ಪೇಪರನ್ನು ನೆಕ್ ಬಿಡ್ತು ಮತ್ತು ನೆಕ್ ಲೆಂತ್ಗಿಂತ 1.5 ಇಂಚ್ ಎಕ್ಸ್ಟ್ರಾ ಇರೋ ಥರ ತೊಗೋಬೇಕು. ಈಗೇನು ನಾನು ಕರೆಕ್ಟಾಗಿ ನೆಕ್ ಬಿಡ್ತು ಪ್ಲೇಸಲ್ಲಿ ನಾನು ಕ್ಯಾನ್ವಾಸನ್ನು ಪ್ಲೇಸ್ ಮಾಡಿ ನೆಕ್ ಬಿಡ್ತು 3 ಇಂಚಸ್ ಇದೆಯಲ್ವ, ಸೀವಿಂಗ್ ಅಲೋವೆನ್ಸಸ್ಗೋಸ್ಕರ ಒಂದು 1/4 ಇಂಚನ್ನು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರ್ ಹತ್ರ ಮಾತ್ರ ನಾವು ಸೀವಿಂಗ್ ಅಲೋವೆನ್ಸಸ್ಸು ಎಕ್ಸ್ಟ್ರಾ 1/4 ಇಂಚು ನಾವು ತೊಗೊಂಡು ಈ ರೀತಿ ಕ್ಯಾನ್ವಾಸ್ ಪೇಪರ್ ಮೇಲೆ ಮಾರ್ಕ್ ಮಾಡ್ಕೋಬೇಕು. ನೆಕ್ ಡೀಪ್ ಬಂದು 6.5 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಎಲ್ ಶೇಪಲ್ಲಿ ಒಂದು ಬಾಕ್ಸನ್ನು ಡ್ರಾ ಮಾಡ್ಕೋಬೇಕು. ಈಗೇನು ನಾವು ಎಲ್ ಶೇಪಲ್ಲಿ ಬಾಕ್ಸನ್ನು ಡ್ರಾ ಮಾಡ್ಕೊಂಡಿದ್ವೋ ಆ ಬಾಕ್ಸಲ್ಲಿ ನಾವು ನಮ್ಗೆ ಯಾವ ನೆಕ್ಕು ಬೇಕೋ ಆ ನೆಕ್ಕನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಿರೋ ನೆಕ್ ಬಂದು ಸ್ವೀಟ್ ಆರ್ಟ್ ನೆಕ್ಕು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ 1 ಇಂಚನ್ನು ಔಟ್ಸೈಡ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನಾವು ಈ ರೀತಿ ನೆಕ್ಗಳನ್ನ ಸ್ಟಿಚ್ ಮಾಡಿದಾಗ ಡೈರೆಕ್ಟು ಲೈನಿಂಗ್ ಮತ್ತು ಒರಿಜಿನಲ್ ಪೀಸ್ ಮೇಲೆ ನೆಕ್ಕನ್ನು ಈ ರೀತಿ ಸ್ಟಿಚ್ ಮಾಡಿದ್ರೆ ನಮ್ಗೆ ಅಷ್ಟೊಂದು ಸ್ಟಿಫ್ನೆಸ್ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಕ್ಯಾನ್ವಾಸನ್ನು ಯೂಸ್ ಮಾಡಿ ಈ ರೀತಿ ನೆಕ್ಗಳನ್ನ ಸ್ಟಿಚ್ ಮಾಡಿಕೊಂಡ್ರೆ ನೋಡೋದಕ್ಕೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನಾನು ಇಲ್ಲಿ ಮತ್ತು ಬ್ಯಾಕ್ ಪ್ಯಾಡ್ಗೋಸ್ಕರ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತಾಯಿಲ್ಲ. ಆಲ್ರೆಡಿ 2 ಲೇಯರ್ಸ್ ಲೈನಿಂಗ್ನ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ಡೈರೆಕ್ಟು 2 ಲೇಯರ್ಸ್ ಲೈನಿಂಗ್ನ ಯೂಸ್ ಮಾಡಿಕೊಂಡು ನಾನು ಬ್ಯಾಕ್ ನೆಕ್ ಡೀಪನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಅದು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾನು ಯೋಕ್ ಪಾರ್ಟ್ಗೋಸ್ಕರ ಕಂಪಲ್ಸರಿ ನಾನು 2 ಲೇಯರ್ ಲೈನಿಂಗ್ನ ಯೂಸ್ ಮಾಡ್ಕೊಳ್ತೀನಿ. ಸಿಂಗಲ್ ಲೇಯರ್ ಲೈನಿಂಗ್ನ ನಾನು ಯೂಸ್ ಮಾಡೋದಿಲ್ಲ. ಈ ರೀತಿ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಲೈನಿಂಗ್ ಬಂದು ಯೋಕ್ ಪಾರ್ಟ್ಗೋಸ್ಕರ ನಾನು 80 ಸೆಂಟಿಮೀಟರ್ಸ್ ತೊಗೊಂಡಿದ್ದೆ. ಸ್ಕರ್ಟ್ಗೋಸ್ಕರ ಪಾಲಿಸ್ಟರ್ ಲೈನಿಂಗು 3.5 ಮೀಟರ್ ತೊಗೊಂಡಿದ್ದೆ. ಅದರಲ್ಲಿ 80 ಪಾಯಿಂಟ್ಸ್ನ ನಾನು ಮತ್ತೆ ಯೋಕ್ ಪಾರ್ಟ್ಗೋಸ್ಕರ ಕಟ್ ಮಾಡ್ಕೊಂಡಿದ್ದೀನಿ. ರಿಮೈನಿಂಗ್ ಏನು ಫ್ಯಾಬ್ರಿಕ್ ಇರುತ್ತೋ ಅದನ್ನು ನಾನು ಸ್ಕರ್ಟ್ಗೋಸ್ಕರ ಲೈನಿಂಗಾಗಿ ಯೂಸ್ ಮಾಡ್ಕೊಳ್ತೀನಿ. ಈಗ ನಾನು ಬ್ಯಾಕ್ ಡೀಪನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಡೀಪ್ ಬಂದು ನಾನು 10 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೆಕ್ ಬಿಡ್ತು ಬಂದು ಆ್ಯಸ್ it is 3 inches ಏನಿದೆಯೋ ಅದೇ 3 ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಕ್ಯಾನ್ವಾಸ್ ಪೇಪರ್ ಮೇಲೆ 3¼ ಇಂಚಿಗೆ ನೆಕ್ ವಿಡ್ತನ್ನು ಡ್ರಾ ಮಾಡಿಕೊಂಡೆ. ಬ್ಯಾಕ್ ಡೀಪು ಬ್ಯಾಕ್ ಪಾರ್ಟ್ ಮೇಲೆ ನಾನು 3 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡದೇ ಇರೋದ್ರಿಂದ ಡೈರೆಕ್ಟಾಗಿ ನಾವು ಲೈನಿಂಗ್ ಮೇಲೇ ಬ್ಯಾಕ್ ನೆಕ್ಕನ್ನು ಸ್ಟಿಚ್ ಮಾಡೋದ್ರಿಂದ ವಿಡ್ತು 3 ಇಂಚಸ್ಗೆ ಮಾರ್ಕ್ ಮಾಡ್ಕೋಬೇಕು. ನಾವು ಇಲ್ಲಿ 3.25ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಮತ್ತೆ ಕಾಲು ಇಂಚಿನ ನಾವು ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೊಳ್ತೀವಿ, ಆಗ ನೆಕ್ಕು ತುಂಬ ಬ್ರಾಡಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಕ್ಯಾನ್ವಾಸನ್ನು ಯೂಸ್ ಮಾಡಿದಾಗ ಒಂದು ಥರ ನೆಕ್ಕನ್ನು ಡ್ರಾ ಮಾಡ್ಕೋಬೇಕು. ವಿತೌಟ್ ಕ್ಯಾನ್ವಾಸ್ ನಾವು ನೆಕ್ಕನ್ನು ಡ್ರಾ ಮಾಡ್ಕೊಂಡಾಗ ಸೀವಿಂಗ್ ಅಲೋವೆನ್ಸ್ನ ಬಿಟ್ಟು ನಾವು ಡ್ರಾ ಮಾಡ್ಕೋಬೇಕು. ಈಗೇನು ನಾವು ಲೈನಿಂಗನ್ನ ಕಟ್ ಮಾಡ್ಕೊಂಡಿದ್ದೀನೋ ಅದನ್ನು ಒರಿಜಿನಲ್ ಕ್ಲಾತ್ ಮೇಲೆ ಪ್ಲೇಸ್ ಮಾಡಿ ಕಟ್ ಮಾಡ್ಕೋಬೇಕು. ಸ್ಲೀವ್ಸ್ ಕಟಿಂಗ್ ವಿಡಿಯೋ ಇಲ್ಲಿ ಮಿಸ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. 5 ಮೀಟರ್ಸ್ ಫ್ಯಾಬ್ರಿಕಲ್ಲಿ 1¼ ಮೀಟ್ರಷ್ಟು ನಾನು ಯೋಕ್ ಪಾರ್ಟ್ ಮತ್ತು ಸ್ಲೀವ್ಸ್ಗೋಸ್ಕರ ಯೂಸ್ ಮಾಡ್ಕೊಂಡಿದ್ದೀನಿ. ರಿಮೈನಿಂಗ್ ಫ್ಯಾಬ್ರಿಕನ್ನು ನಾನು ಸ್ಯಾರಿ ಫೋಲ್ಡಿಂಗಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಏನು ರಿಮೈನಿಂಗ್ ಫ್ಯಾಬ್ರಿಕ್ ಇದೆಯೋ ಅದನ್ನು ನಾನು ಪೂರ್ತಿ ಸ್ಕರ್ಟ್ಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಯಾರಿ ಫೋಲ್ಡಿಂಗ್ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅದನ್ನು ನೆಲದ ಮೇಲೆ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ಕ್ಲಾತು ಬಂದು ಜಾರ್ಜೆಟ್ ಆಗಿರೋದ್ರಿಂದ ನೀವು ಫೋಲ್ಡ್ ಮಾಡುವಾಗ ನೀಟಾಗಿ ಫೋಲ್ಡ್ ಮಾಡಿಲ್ಲ ಅಂದರೆ ಕ್ಲಾತು ಹೆಚ್ಚು ಕಡಿಮೆ ಬಂದುಬಿಡುತ್ತೆ, ಕಟಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ನೀವು ಈ ರೀತಿ ನೆಲದ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಕ್ಲಾತನ್ನು. ಈಗ ಫೋಲ್ಡಿಂಗ್ ಇರೋ ಸೈಡು ಒಂದು ಕಾರ್ನರಲ್ಲಿ ನಾವು ವೇಸ್ಟನ್ನು ಮಾರ್ಕ್ ಮಾಡ್ಕೋಬೇಕು. ಅದನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನಾವೇನು ಲೈನಿಂಗನ್ನು ಕಟ್ ಮಾಡಿರ್ತೀವೋ ಅದರಲ್ಲಿ ಒಂದು ಪೀಸನ್ನು ತಗೊಂಡು ನಾವು ಈ ರೀತಿ ಮೆಜರ್ ಮಾಡ್ಕೋಬೇಕು. ನಾನು ರ್ಯಾಂಡಮಾಗಿ ಒಂದು ನಂಬರನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 5 ಅನ್ನೋ ನಂಬರನ್ನು ಆ ಪಾಯಿಂಟ್ ಎಡ್ಜ್ ಪಾಯಿಂಟಿಂದ ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವೇನು ಲೈನಿಂಗ್ ಪೀಸನ್ನು ಕಟ್ ಮಾಡಿದ್ವೋ ಅದನ್ನು ಇಟ್ಕೊಂಡು ಈ ರೀತಿ ಮೆಜರ್ ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬಂದಿದೆಯಾ ಇಲ್ವೋ ಅಂತ. ನನಗೆ ಲೈನಿಂಗ್ ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತಿದೆ, ಬಟ್ ಆದರೂ ನಾನು ಮತ್ತೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಯಾಕಂದರೆ ನಾವು ಆಲ್ರೆಡಿ ಇದನ್ನು ಕ್ರಾಸಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇರೋದ್ರಿಂದ ಈಗ ಲೈನಿಂಗಿಗಿಂತ ಒರಿಜಿನಲ್ ಪೀಸ್ ಸ್ವಲ್ಪ ಕಡಿಮೆನೇ ಇರಲಿ, ಆ ರೀತಿ ನೋಡ್ಕೊಳ್ಳಿ. ಮತ್ತು ನನಗೆ ಟೋಟಲ್ ಡ್ರೆಸ್ ಲೆಂತ್ ಬಂದು ಬೇಕಾಗಿರೋದು ಬಂದು 50 ಇಂಚಸ್ಸು ಡ್ರೆಸ್ ಲೆಂತ್ ಬೇಕು. ಅದರಲ್ಲಿ -14 ಇಂಚಸ್ಸು ನಾನು ಯೋಕ್ ಪಾರ್ಟ್ಗೋಸ್ಕರ ತೊಗೊಂಡಿದ್ದೀನಿ. ಇನ್ನು ರಿಮೈನಿಂಗ್ ನನಗೆ ಸ್ಕರ್ಟ್ ಲೆಂತ್ ಬಂದು 36 ಇಂಚಸ್ ಬೇಕು. ಈಗ ನಾನು 36 ಇಂಚಸ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ನಾವೇನು 5 ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿಂದ 36ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆಮೇಲೆ ಮೇಲೆ ಹೆಡ್ಜಿಂದ ನಾವು ಈ ರೀತಿ 36ಗೆ 5ನ್ನ ಆ್ಯಡ್ ಮಾಡಿಕೊಂಡ್ರೆ ಎಷ್ಟಾಗುತ್ತೋ ಅಷ್ಟಕ್ಕೆ ಈ ರೀತಿ ಟೇಪಿಂದ ನಾವು ಈ ರೀತಿ ಫುಲ್ ಮಾರ್ಕ್ ಮಾಡ್ಕೋಬೇಕು.
ಎಡ್ಜಿಂದ ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ನಮಗೆ ಈ ಏನು ಸರ್ಕಲ್ ಶೇಪ್ ಇದೆಯೋ ಅದು ಕರೆಕ್ಟಾಗಿ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಎಡ್ಜಿಂದ ಮಾರ್ಕ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ನಾನು ಏನು 5 ಇಂಚಸ್ ಹತ್ರ ಮಾರ್ಕ್ ಮಾಡಿದ್ದೀನೋ ಅದಕ್ಕಿಂತ ಇನ್ನೂ ಒಂದು ಹಾಫ್ ಇಂಚ್ ಮೇಲೆಗಡೆ ನಾನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ನಾವೇನು ಲೈನಿಂಗನ್ನು ಕಟ್ ಮಾಡಿದ್ದೀನೋ ಆ ವೇಸ್ಟು ಮತ್ತು ಈ ಸ್ಕರ್ಟ್ ವೇಸ್ಟು ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇನ್ನೂ ಹಾಫ್ ಇಂಚು ಮೇಲೆಗಡೆಗೆ ಕಟ್ ಮಾಡ್ಕೊಂಡಿರೋದು ಕರೆಕ್ಟಾಗಿ ಸರಿ ಹೋಗಿದೆ. ಈಗ ನಮಗೆ ಈ ಕ್ಲಾತ್ಗೆ ಒಂದು ಕಡೆ ನಮಗೆ ಜಾಯಿಂಟ್ಸ್ ಬೀಳುತ್ತೆ. ಆ ಜಾಯಿಂಟ್ಸ್ನ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಇದು ಮಾಡಿಕೊಂಡು ನಮಗೆ 4 ಕಡೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಎರಡೂ ಸೈಡು ನಮಗೆ ಈ ರೀತಿ ಜಾಯಿಂಟ್ಸ್ ಬೀಳುತ್ತೆ. ಅದನ್ನು ನಾವು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇನ್ನೊಂದು ಫೋಲ್ಡಿಂಗ್ ಇರುತ್ತಲ್ಲ, ಆ ಸೈಡನ್ನು ತೊಗೊಂಬಂದು ಕರೆಕ್ಟಾಗಿ ಈ ಫೋಲ್ಡಿಂಗ್ ಮೇಲೆ ನೀಟಾಗಿ ಈ ರೀತಿ ಪ್ಲೇಸ್ ಮಾಡಿಕೊಂಡು ನೋಡಿ ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಸ್ವಲ್ಪ 1 ಇಂಚ್ ಒಂದು ಎಕ್ಸ್ಟ್ರಾನೇ ಇರೋ ಥರ ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಒರಿಜಿನಲ್ ಪೀಸು ಸ್ಕರ್ಟ್ ಕಟ್ ಮಾಡಿದ್ದಾಯಿತು. ಈಗ ಲೈನಿಂಗ್ ಪೀಸನ್ನು ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಲೈನಿಂಗ್ ಬಂದು ನಾನಿಲ್ಲಿ 3 ಮೀಟರ್ಸ್ ತೊಗೊಂಡಿದ್ದೀನಿ. 3.5 ಮೀಟರ್ ಲೈನಿಂಗಲ್ಲಿ ನಾನು ಅರ್ಧ ಮೀಟರು ಲೈನಿಂಗನ್ನು ನಾನು ಯೋಕ್ ಪಾರ್ಟ್ಗೋಸ್ಕರ ಯೂಸ್ ಮಾಡಿದ್ದೀನಿ. ರಿಮೈನಿಂಗ್ ಲೈನಿಂಗನ್ನು ನಾನೀಗ ಸ್ಕರ್ಟ್ಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನಾನೇನು ಒರಿಜಿನಲ್ ಕ್ಲಾತನ್ನು ಫುಲ್ ಸರ್ಕಲ್ಲಾಗಿ ಕಟ್ ಮಾಡಿದೆ. ಈಗ ಲೈನಿಂಗನ್ನು ನಾನು ಹಾಫ್ ಸರ್ಕಲ್ಲಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸಮೋಸ ಫೋಲ್ಡಿಂಗ್ ಮಾಡಿಕೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಅಷ್ಟೇ ರ್ಯಾಂಡಮ್ ಆಗಿ ಒಂದು ನಂಬರನ್ನು ಈ ರೀತಿ ಮಾರ್ಕ್ ಮಾಡಿಕೊಂಡು ಎಡ್ಜಿಂದ ನಮಗೆ ವೇಸ್ಟ್ ಲೈನ್ಗು ಎಷ್ಟು ಬಂದಿದೆಯೋ ಅದಕ್ಕೆ ಮ್ಯಾಚ್ ಮಾಡ್ಕೋಬೇಕು. ನೋಡಿ, ಈಗ ಏನು ನಾವು ವೇಸ್ಟ್ ಲೈನಿಂಗನ್ನು ಕಟ್ ಮಾಡಿರ್ತೀವೋ ಅದನ್ನು ಈ ರೀತಿ ಮ್ಯಾಚ್ ಮಾಡ್ಕೋಬೇಕು. ನೋಡಿ, ಕಡಿಮೆ ಬಂದಿದೆ. ನಾನು ಮತ್ತೆ ಇನ್ನೊಂದು ಮಾರ್ಕನ್ನು ಮಾಡಿಕೊಂಡು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ವೇಸ್ಟ್ ರೌಂಡನ್ನು ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಡ್ರಾ ಮಾಡ್ಕೊಂಡ್ಮೇಲೆ ವೇಸ್ಟ್ ರೌಂಡ್ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು.
ನಾನು ಇದಕ್ಕೆ ಇಷ್ಟೇ ನಂಬರ್ ಅಂತ ಎಕ್ಸಾಕ್ಟಾಗಿ ಏನು ತೊಗೊಳೋದಿಲ್ಲ, ರ್ಯಾಂಡಮಾಗಿ ತೊಗೊಂಡು ನಾನು ಈ ರೀತಿ ನಾನು ಮೊದಲೇ ಏನು ಲೈನಿಂಗ್ ಪೀಸ್ ಮೇಲೆ ಬಾಡಿ ಯೋಕ್ ಪಾರ್ಟ್ನ ಕಟ್ ಮಾಡಿರ್ತೀನೋ ಅದನ್ನು ನೋಡ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಒರಿಜಿನಲ್ ಸ್ಕರ್ಟ್ ಲೆಂತ್ ಬಂದು 36 ಇಂಚಸ್ಗೆ ತೊಗೊಂಡಿದ್ದೀನಿ. ಇದು ಲೈನಿಂಗ್ ಆಗಿರೋದ್ರಿಂದ 2 ಇಂಚಸ್ನ ಲೆಸ್ ಮಾಡಿ 34 ಇಂಚಸ್ಗೆ ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ಕೆಳಗಡೆಯಿಂದ 34 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಆಮೇಲೆ ಎಡ್ಜಲ್ಲಿ ಈ ರೀತಿ ಟೇಪನ್ನು ಇಟ್ಟು ಪೂರ್ತಿ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದರ ಪ್ರಕಾರ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಾಲಿಸ್ಟರ್ ಲೈನಿಂಗ್ ಆಗಿರೋದ್ರಿಂದ ನಮಗೆ ಜಾಯಿಂಟ್ಸ್ ಬೀಳುತ್ತೆ. ಒಂದು ವೇಳೆ ಕ್ರೇಪ್ ಲೈನಿಂಗ್ ಯೂಸ್ ಮಾಡ್ತೀನಿ ಅನ್ನೋದಾದರೆ ಇಷ್ಟೊಂದು ದೊಡ್ಡದಾಗಿ ಜಾಯಿಂಟ್ಸ್ ಏನು ಬೀಳೋದಿಲ್ಲ ಅದಕ್ಕೆ, ಯಾಕಂದರೆ ಅದರ ಪನ್ನ ತುಂಬ ದೊಡ್ಡದಾಗಿ ಬಂದಿರುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಿರೋದು ಪಾಲಿಸ್ಟರ್ ಲೈನಿಂಗು, ಅದಕ್ಕೋಸ್ಕರ ಇಷ್ಟು ದೊಡ್ಡದಾಗಿ ನನಗೆ ಜಾಯಿಂಟ್ಸ್ ಬೀಳ್ತಿದೆ. ನೋಡಿ, ಜಾಯಿಂಟ್ಸ್ನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಕೆಳಗಡೆ ನಾನು ಆಲ್ರೆಡಿ ಏನು ಕಟ್ ಮಾಡಿದ್ದೀನೋ ಅದು ಮಾರ್ಕ್ ನನಗೆ ಇಲ್ಲಿ ಕಾಣಿಸ್ತಿದೆ, ಅದೇ ಮಾರ್ಕ್ ಮೇಲೆ ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ವೇಸ್ಟ್ ಲೈನ್ ಕೂಡ ನಾನು ಕಟ್ ಮಾಡಿಕೊಂಡೆ. ಇಲ್ಲಿಗೆ yoke part and skirt part cutting ಮಾಡಿದ್ದಾಯಿತು. Next ವಿಡಿಯೋದಲ್ಲಿ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you for watching.